ಯುವಕನಿಗೆ ಯುವತಿಯಿಂದ ಲವ್ ಜಿಹಾದ್ ಆರೋಪ ಕೇಳಿಬಂದಿದೆ. ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡಿದ್ದಾರೆ ಅಂತ ದೂರನ್ನ ಸಲ್ಲಿಸಲಾಗಿದೆ. ಯುವಕನಿಗೆ ಯುವತಿಯಿಂದ ಆಗಿರುವಂತಹ ಲವ್ ಜಿಹಾದ್ ಆರೋಪ ಇದು. ಪತ್ನಿ ತಹಸೀನ್ ವಿರುದ್ಧ ಹಿಂದೂ ಯುವಕ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನೆ. ತಹಸೀನ್ ಜೊತೆಗೆ ವಿಶಾಲ್ ಕುಮಾರ್ ಪ್ರೇಮ ವಿವಾಹವಾಗಿತ್ತು ಇತ್ತೀಚೆಗಷ್ಟೇ. ಗದಗದ ಗಾಂಧಿನಗರ ಏರಿಯಾ ನಿವಾಸಿ ವಿಶಾಲ್ ಕುಮಾರ್ ಏಪ್ರಿಲ್ 25ನೇ ತಾರೀಕಿನಂದು ಮುಸ್ಲಿಂ ಸಂಪ್ರದಾಯದಂತೆ ವಿವಾಹವನ್ನ ಆಗಿರ್ತಾರೆ. ಆಕೆಯ ಪತ್ನಿಯ ಅಪೇಕ್ಷೆಯಂತೆ ವಿಶಾಲ್ ಕುಮಾರ್ ಮದುವೆಯಾಗಿರ್ತಾರೆ. ಆದರೆ ಗದಗ ಶಹಾಪುರ ಠಾಣೆಯಲ್ಲಿ FIR ಈಗ ದಾಖಲಾಗಿದೆ. ಇನ್ನು ಶಹಾಪುರ ಠಾಣೆಯಲ್ಲಿ ಮತಾಂತರ ಕೇಸ್ ಕೂಡ ಈಗ ದಾಖಲಾಗಿರುವಂಥದ್ದು. ಪತ್ನಿ ತಹಸೀನ್ ಹೊಸಮನಿ, ಅತ್ತೆ ಬೇಗಂ ಬಾನು ಹಾಗೆ ಇಬ್ರಾಹಿಂ ಸಾಬ್ ವಿರುದ್ಧ ವಿಶಾಲ್ ಕುಮಾರ್ ದೂರನ್ನ ದಾಖಲಿಸಿದ್ದಾರೆ. ಒತ್ತಾಯಪೂರ್ವಕವಾಗಿ ಮತಾಂತರ ಮಾಡಲಾಗಿದೆ ಎನ್ನುವಂತ ಆರೋಪ ಇದು. ವಿಶಾಲ್ ಹೆಸರನ್ನ ವಿರಾಜ್ ಸಾಬ್ ಅಂತ ಬದಲಾವಣೆ ಕೂಡ ಮಾಡಿದ್ದಾರಂತೆ. ಸೆಕ್ಷನ್ 299, 302, 3 ಕ್ಲಾಸ್ 5 ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಹಾಗೆ SC/ST ತಿದ್ದುಪಡಿ ಕಾಯ್ದೆಯ ಅಡಿಯಲ್ಲಿ ಪೊಲೀಸರಿಂದ FIR ಕೂಡ ದಾಖಲಾಗಿದೆ. ಜೂನ್ 5ನೇ ತಾರೀಕಿನಂದು ಹಿಂದೂ ಸಂಪ್ರದಾಯದಂತೆ ಮದುವೆಗೆ ನಿಗದಿ, ಜುಲೈ ಮದುವೆಗೆ ನಿಗದಿಯನ್ನು ಮಾಡಿಕೊಂಡಿರ್ತಾರೆ. ಆದರೆ ಆರಂಭದಲ್ಲಿಯೇ ಮದುವೆಗೆ ತಹಸೀನ್ ಹೊಸಮನಿ ಒಪ್ಪಿಗೆಯನ್ನ ಸೂಚಿಸಿದ್ರಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ಈಗ ಯೂಟರ್ನ್ ಹೊಡೆದಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ತಕ್ಷಣಕ್ಕೆ ಈಗ FIR ದಾಖಲಾಗಿದೆ.